ಹರ ಮಹಾದೇವ ಮಹಾದೇವ.
ಪ್ರಾರ್ಥನಾ ಗೀತೆಯನ್ನ ಹಾಡಿರ್ತಕ್ಕಂಥ ಶಿಕ್ಷಕ ಸಂಗೀತ ಬಳಗಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ, ಈಗ ತಾನೇ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರಾದ ಪರಮ ಪೂಜ್ಯ ನಾಗರತ್ನ ರಾಜಯೋಗ ವೀರರಾಜೇಂದ್ರ ಮಹಾಸ್ವಾಮಿಗಳು, ಶ್ರೀ ಆದಿಶೇಷ ಸಂಸ್ಥಾನ ಹಿರೇಮಠ ಸಿಂದಗಿ ಪರಮ ಪೂಜ್ಯರನ್ನು ಕೂಡ ವೇದಿಕೆಗೆ ಸ್ವಾಗತವನ್ನು ಗೈತಾ ಇದ್ದೇವೆ. ಅದೇ ತರನಾಗಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ಶ್ರೀಯುತ ವಿಶ್ವನಾಥ್ ಪಾಟೀಲರು, ಮಾಜಿ ಅಧ್ಯಕ್ಷರು APMC Vijayapura, ಇವರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಂತ ಅವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇವೆ. ಅದೇ ತರನಾಗಿ ಶ್ರೀಯುತ ಸುಭಾಷ್ ಗೌಡರು ಪಾಟೀಲ್ ಅಧ್ಯಕ್ಷರು, ಮುದುಕನಗೌಡರು ಪಾಟೀಲರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಂತ ಅವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ. ಅದೇ ತರನಾಗಿ ಸುಭಾಷ್ ಗೌಡರು ಪಾಟೀಲ್ ಅಧ್ಯಕ್ಷರು, ಜನತಾ ವಿದ್ಯಾವರ್ಧಕ ಸಂಘ ಮನಗೂಳಿ, ಅವರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಂತ ಅವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇವೆ. ಅದೇ ತರನಾಗಿ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀ ರಾಜೇಂದ್ರ ಆರ್ ಪಾಟೀಲ್, ಕಾಂಗ್ರೆಸ್ ಮುಖಂಡರು ಮನಗೂಳಿ, ಅವರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಂತ ಅವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ. ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತವನ್ನ ಗೈಬೇಕಂತ ಶ್ರವಣ್ ಕೋಟ್ಯಾರ್ ಅವರು ನಡೆಸಿಕೊಡ್ಬೇಕು.
ಶ್ರೀ ಶತಾಯುಷಿ ಸಂಗನಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ 42ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಶ್ರೀ ಶ್ರೀ 2008 ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ಮಹಂತ ಮಹಾಸ್ವಾಮೀಜಿಯವರ 12ನೇ ಯಾತ್ರಾ ಮಹೋತ್ಸವ ಹಾಗೂ ಶ್ರೀ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜರ ಪುರಾಣೋತ್ಸವ ಕಾರ್ಯಕ್ರಮ ಹಾಗೂ ಈ ಧರ್ಮಸಭೆಯ ವೇದಿಕೆ ಮೇಲೆ ಆಸೀನರಾದಂತಹ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮಿ ಸಿದ್ಧರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಚಿಮ್ಮಲಗಿ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕಾಗಿ ಆಗಮಿಸಿದ್ದಕ್ಕಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿ ಉಪದೇಶಾಮೃತವನ್ನು ನೀಡಲು ಆಗಮಿಸಿರುವಂತಹ ಪರಮ ಪೂಜ್ಯ ನಾಗರತ್ನ ರಾಜಯೋಗಿ ವೀರರಾಜೇಂದ್ರ ಸ್ವಾಮಿಗಳು ಶ್ರೀ ಆದಿಶೇಷ ಸಂಸ್ಥಾನ ಹಿರೇಮಠ ಸಿಂದಗಿ ಇವರ ಪಾದಗಳಿಗೂ ಕೂಡ ನಮಸ್ಕರಿಸಿ ಇವರಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಪರಮ ಪೂಜ್ಯ ಶ್ರೀ ಶಾಂತಮೂರ್ತಿ ಶ್ರೀ ಲಕ್ಷ್ಮಣ ಮುತ್ಯ ದರಿದೇವರ ಮಠ ಆಲಗೂರು ಈ ಪೂಜ್ಯರಿಗೂ ಕೂಡ ಇವರ ಪಾದಗಳಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮಕ್ಕಾಗಿ ಆಗಮಿಸಿ ಉಪದೇಶಾಮೃತ ನೀಡಲು ಆಗಮಿಸಿದ್ದಕ್ಕಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ಸಂಗನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಮನಗುಳಿ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವರಿಗೆ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಹಾಗೂ ಡಾಕ್ಟರ್ ಮಹಾಂತ ಶಿವಾಚಾರ್ಯ ಸ್ವಾಮೀಜಿಯವರ ಮೂರ್ತಿ ದಾನಿಗಳಾದಂತಹ ಶ್ರೀಯುತ ಮಹಾಂತೇಶ್ ಇ ವನರಟ್ಟಿ, ಶ್ರೀ ಬಸವೇಶ್ವರ ಟ್ರಾನ್ಸ್ಪೋರ್ಟ್ ದಾವಣಗೆರೆ ಇವರಿಗಾದರೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಸಮ್ಮುಖತ್ವವನ್ನು ವಹಿಸಿರುವಂತಹ ಡಾಕ್ಟರ್ ಶಿವಾನಂದ್ ಜಿ ಮಾಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕರು ವಿಜಯಪುರ, ಇವರಿಗಾದರೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿ ಇರುವಂತಹ ಈ ಒಂದು ಉಪಹಾರ ಸೇವೆಯನ್ನು ಮಾಡಿ ಉಪಹಾರ ಸೇವೆಗೆ ದಾನಿಗಳಾದಂತಹ ಶ್ರೀ ನಂದಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬಸವನ ಬಾಗೇವಾಡಿಯ ಸಂಸ್ಥಾಪಕರಾಗಿರುವಂತಹ ಪೂಜಾರಿ ಶಿಕ್ಷಕರು ಗುರುಗಳಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ವೇದಿಕೆ ಮೇಲೆ ಆಸೀನರಾದಂತಹ ಶ್ರೀ ಶಾಸ್ತ್ರಿಗಳಿಗೂ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ತಂದೆ ತಾಯಂದಿರಿಗೂ ಗುರು ಹಿರಿಯರಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡುತ್ತೇನೆ.
ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರನ್ನ, ಅತಿಥಿ ಮಹೋದಯರನ್ನ ಸ್ವಾಗತಿಸಿರ್ತಕ್ಕಂಥ ಮಹಾಂತೇಶ್ ಮನಗೂಳಿ ಅವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿ, ಈಗ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹೇಳ್ತಾ ಇದ್ದಾರೆ ಪ್ರವಚನ ಪುರಾಣ ಕೇಸರಿ ಶ್ರೀ ಸಂಗಮೇಶ್ ದೇವರು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹೇಳ್ಬೇಕಂತ ಅವರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ.
Hello hello. Shri ಗುರುಭ್ಯೋ ನಮಃ. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ, ಪಂಚ ಆಚಾರ್ಯರನ್ನ 12ನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನು ಚೆಲ್ಲಿರುವಂಥ ಬಸವಾದಿಯ ಪ್ರಮಥ ಗಣಗಳಿಗೆಲ್ಲ ಶರಣೆಂದು, ಕ್ಷೇತ್ರದ ಒಡೆಯರು, ಕ್ಷೇತ್ರದ ಕ್ಷೇತ್ರಾಧಿಪತಿಗಳಾಗಿರುವಂತಹ ಸಂಸ್ಥಾನ ಹಿರೇಮಠ ಮನಗೋಳಿಯನ್ನೇ ತಮ್ಮಯ್ಯ ಭದ್ರಕೋಟೆಯನ್ನಾಗಿರಿಸಿಕೊಂಡು ಇಲ್ಲಿರುವ ಭಕ್ತರನ್ನೆಲ್ಲ ಸದಾವಕಾಲ ತಮ್ಮ ಮಕ್ಕಳಂತೆ ಸಲಹುತ್ತಾ ಬಂದಿರುವಂತಹ ಕ್ಷೇತ್ರದ ಒಡೆಯರಾಗಿರುವಂತಹ ಶ್ರೀ ಶ್ರೀ ಶತಾಯುಷಿ ಸಂಗಣಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತ, ಶ್ರೀ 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 2008 ಡಾಕ್ಟರ್ ಮಹಾಂತ ಶಿವಾಚಾರ್ಯ ಸ್ವಾಮಿಗಳವರ ಕರ್ತೃಗದ್ದಿಗೆಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪೂಜ್ಯರಾಗಿರಬಹುದು, ಅತಿಥಿ ಮಹೋದಯರಿಗಾಗಿರಬಹುದು, ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈಯುತ್ತಾ, ಇವತ್ತಿನ ದಿನ ಧರ್ಮಸಭೆ ಕುಂಭ ಮಹೋತ್ಸವ ಸಂಸ್ಥಾನ ಹಿರೇಮಠದೊಳಗ ಬಹಳ ಅದ್ದೂರಿಯಿಂದ ಸಾಗಿ ಬಂದಿರುವಂಥದ್ದು. ಪ್ರಾಸ್ತಾವಿಕ ನುಡಿಯನ್ನ ಹೇಳಬೇಕು ಅಂದ್ರ ಈ ಊರಿನ ಬಗ್ಗೆ ಕೊಡೇಕಲ್ ನಂದಿಯಾಗ ಲೀಲೆಯೊಳಗ ಒಂದು ವಿಶೇಷವಾಗಿರುವಂತಹ ಶಾಸನ ಬರೆದುಕೊಂಡು ಬರುತ್ತಾರೆ. ಯಾವುದು ಅಂದ್ರೆ ಅದು ಶಾಸನ ಸಾಮಾನ್ಯವಾಗಿರುವಂಥದ್ದಲ್ಲ. ಕೊಡೇಕಲ್ಲದ ನಂದಿಯಾಗ ಲೀಲೆಯೊಳಗೆ ಅಷ್ಟೇ ಅಲ್ಲ, ಗುಡ್ಡಾಪುರದ ಒಡತಿಯಾಗಿರುವಂತಹ ದಾನಮ್ಮ ತಾಯಿ ಮತ್ತು ಸೋಮಲಿಂಗರು ಬಾಗೇವಾಡಿಯೊಳಗ ವೀರಶೈವ ಧರ್ಮದವರಿಗೆಲ್ಲ ಧರ್ಮದ ಉಪದೇಶವನ್ನು ಮಾಡಿ ಆ ನಂತರದೊಳಗ ಗೌರಮ್ಮ ಅನ್ನುವಂತಹ ಊರಗೌಡತಿ, ಬಹುಶಃ ಅವರ ಮನೆತನ ತಮಗೆಲ್ಲ ಗೊತ್ತಿರಬಹುದು. ಸುಭಾಷ್ ಗೌಡ್ರು ಪಾಟೀಲ್. ನಾನು ಇದನ್ನ ಎಲ್ಲಿ ಓದೀನಿ ಅಂದ್ರ ಶಿವಶಂಕರ ಬಿಂದವಾರ್ ಅವರು ಬರೆದಿರುವಂತಹ ದಾನಮ್ಮ ತಾಯಿಯ ಚರಿತ್ರೆಯೊಳಗ ಈ ಸುದ್ದಿಯನ್ನೆಲ್ಲ ನಾನು ಓದೀನಿ, ಈ ವಿಷಯವನ್ನೆಲ್ಲ ನಾನು ತಿಳ್ಕೊಂಡೆ. ಹೀಗ ಈ ಊರಿನ ದಾರಿಯನ್ನು ಹಿಡಿದು ಬರುವಂತಹ ಸಂದರ್ಭದೊಳಗ ಸಂತ ಮಹಾಂತರು ಪಾದವನ್ನಿಟ್ಟಿರುವಂತಹ ಏಕೈಕ ಈ ಭಾಗದ ಪುಣ್ಯಭೂಮಿ ಅಂದ್ರ ಅದು ಮಣಗೂಳಿ ಅಂತೇಳಿ ಹೆಮ್ಮೆಯಿಂದ ತಾವೆಲ್ಲ ನೆನಪಿಸಿಕೊಳ್ಳಬೇಕಾಗತ್ತೆ. ಇಲ್ಲಿ ಎಲ್ಲಾ ಲಿಂಗ ಮಹಾರಾಜರು ಬಂದಾರ. ಆ ಪೂರ್ವದೊಳಗ 1000 ವರ್ಷದಿಂದ ಸೋಮಲಿಂಗರು ದಾನಮ್ಮ ತಾಯಿಯವರು ಈ ಊರಿನ ರಾಜಬೀದಿಯನ್ನ ಹಿಡ್ಕೊಂಡು ಬರುವಂತಹ ಸಂದರ್ಭದೊಳಗ, ನಡೆದುಕೊಂಡು ಬರುವಂತಹ ಸಂದರ್ಭದೊಳಗ ಗೌರಮ್ಮ ಗೌಡತಿ ಒಬ್ಬನೇ ಒಬ್ಬ ಮಗ ಇರ್ತಾನ, ಅಡಿಗಲ್ಲಪ್ಪ ಅಂತೇಳಿ. ಈಗಲೂ ಕೂಡ ಆ ಗುಡ್ಡಾಪುರದೊಳಗ ಮೊದಲಿಗೆ ಅಡಿಗಲ್ಲಪ್ಪನ ದರ್ಶನವಾಗತ್ತ. ಹಾಗಾಗಿ ಒಬ್ಬನೇ ಒಬ್ಬ ಮಗ ಅಡಿಗಲ್ಲಪ್ಪ ಶಿವನ ಪಾದ ಸೇರಿಬಿಟ್ಟಿರ್ತಾನ. ಶಿವನ ಪಾದ ಸೇರಿರುವಂತಹ ಸಂದರ್ಭದೊಳಗ ಆ ಗೌರಮ್ಮ ಗೌಡತಿ ಮಗನ ಶವ ಮುಂದಿಟ್ಟುಕೊಂಡು ಅಳ್ತಾ ಕುಂತಿರುವಂತಹ ಸಮಯದೊಳಗ, ಇದ ಸಂದರ್ಭದೊಳಗ ಸೋಮಲಿಂಗರು ಮತ್ತು ದಾನಮ್ಮ ದೇವಿಯವರು ಬರ್ತಾರೆ ಈ ಗ್ರಾಮಕ್ಕ. ಬಂದ ನಂತರದೊಳಗ ತನ್ನ ಅಳಲನ್ನ ಈ ಗೌರ ಗೌಡತಿಯಾಗಿರುವಂತಹ ಗೌರಮ್ಮ ತೋಡಿಕೊಳ್ತಾಳ. ಯಾರೆದುರಿಗೆ? ಗುಡ್ಡಾಪುರದ ಒಡತಿ ಪಾರ್ವತಾದೇವಿಯ ಸ್ವರೂಪದವಳಾಗಿರುವಂತಹ ದಾನಮ್ಮ ತಾಯಿ ಹತ್ರ ತೋಡಿಕೊಳ್ತಾಳ. ಯವ್ವ, ಇರುವಂತಹ ಒಬ್ಬ ಮಗ ಶಿವನ ಪಾದ ಸೇರಿಬಿಟ್ಟಾನ, ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಹಾಗಾಗಿ ಈ ಮಗ, ನನ್ನ ಮಗ ಶಿವನ ಪಾದ ಸೇರ್ಯಾನ, ನಾನು ಹ್ಯಾಗ ಜೀವನವನ್ನ ಮಾಡಲಿ ಅಂತೇಳಿ ಸೋಮಲಿಂಗರ ಹತ್ತಿರ, ದಾನಮ್ಮ ದೇವಿಯವರ ಹತ್ತಿರ ಈ ಊರ ಗೌಡತಿಯಾಗಿರುವಂತಹ ಗೌರಮ್ಮ ತನ್ನ ಅಳಲನ್ನ ತೋಡಿಕೊಂಡಾಗ ಅವಾಗ ಪಾರ್ವತಾದೇವಿಯ ಸ್ವರೂಪದವಳಾಗಿರುವಂತಹ ದಾನಮ್ಮ ತಾಯಿ ಏನ್ ಮಾಡ್ತಾಳಂದ್ರ, ಯವ್ವ, ನಿನ್ನ ಮಗನಿಗೆ ಇನ್ನೂ ಆಯಸ್ಸು ಹೆಚ್ಚಿಗೆ ಐತಿ ಅಂತೇಳಿ ತನ್ನ ಪರಮ ಪವಿತ್ರವಾಗಿರುವಂತಹ ಹಸ್ತವನ್ನ ಆ ಸತ್ತಿರುವಂತಹ ಅಡಿಗಲ್ಲಪ್ಪನ ತಲಿ ಮ್ಯಾಲಿಟ್ಟಾಗ ಸತ್ತಿರುವಂತಹ ಅಡಿಗಲ್ಲಪ್ಪ ಎದ್ದು ಕುಂದಿರ್ತಾನಂತ ದಾನಮ್ಮ ದೇವಿಯ ಆಶೀರ್ವಾದದಿಂದ. ಅವಾಗ ಗೌರಮ್ಮ ತಾಯಿಗೆ ಬಹಳ ಸಂತೋಷವಾಗತ್ತ. ಯವ್ವ, ನನ್ನ ಮಗನನ್ನ ನೀನು ಬದುಕಿಸಿ ಅಂದ ಮ್ಯಾಗ ಸದಾವಕಾಲ ಇವನ ಉಸಿರು ಇರುವವರೆಗೂ ಕೂಡ ನಿನ್ನ ಪಾದ ಸೇವೆಯೊಳಗ ಇವ ಜೀವನವನ್ನ ಕಳೀಬೇಕು. ನಿನ್ನಂಗ ಸೂರ್ಯ ಚಂದ್ರರಿರುವವರೆಗೂ ಕೂಡ ಇವನ ಹೆಸರು ಅಜರಾಮರವಾಗಬೇಕು. ಇದು ನನ್ನ ಆಸೆ ಅಂತಾಳ ಆ ತಾಯಿ. ನೋಡ್ರಿ, ಎಂತ ದೊಡ್ಡ ಆಸೆ ಆ ತಾಯಿ. ಮಗನಿಗೆ ಮದುವೆ ಮಾಡ್ಲಿಲ್ಲ. ಯವ್ವ, ಇವನನ್ನ ನೀನ ಬದುಕಿಸಿ ಅಂದ ಮ್ಯಾಗ ಇವ ಇನ್ನ ಮ್ಯಾಗಿಂತ ನಿನ್ನ ಸೇವೆಗೆ ಮೀಸಲ ಅಂತೇಳಿ ಆ ಮಗನನ್ನ ಅಡಿಕಲ್ಲಪ್ಪನನ್ನ ಎಲ್ಲಿಗೆ ಕಳಿಸ್ತಾಳಂದ್ರ ದಾನಮ್ಮ ದೇವಿಯ ಸೇವೆಗಾಗಿ ಕಳಿಸ್ತಾಳ. ಈಗಲೂ ಕೂಡ ಗುಡ್ಡಾಪುರದೊಳಗ ನೋಡಬಹುದು, ದಾನಮ್ಮ ದೇವಿಯ ಗದ್ದುಗೆ ಎದುರುಗಡೆ ಯಾರ ಮೂರ್ತಿ ಐತಿ ಅಂದ್ರ ಮಣಗುಳ್ಳಿಯ ಮಹಾಭಕ್ತರಾಗಿರುವಂತಹ ಅಡಿಕಲ್ಲಪ್ಪನವರ ಮೂರ್ತಿ ಐತಿಯಲ್ಲ, ಇದು ಮಣಗುಳಿಯ ಕೀರ್ತಿ, ಇದು ಮಣಗುಳಿಯ ಭಕ್ತಿ ಅಂತ. ಅನೇಕ ಇತಿಹಾಸಗಳು ಬರ್ತಾವ, ಆದ್ರ ಸಮಯ ಬಹಳ ಕಮ್ಮಿಯಾಗಿದ್ದರಿಂದ ಇನ್ನ ಸಂಸ್ಥಾನ ಹಿರೇಮಠ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಈ ಸಂಸ್ಥಾನ ಹಿರೇಮಠಕ್ಕೂ ಕೂಡ ಅನೇಕ ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಏಕೈಕ ಮಠ ಅದು. ಭಕ್ತರ ಏಳಿಗೆಗಾಗಿ ಶ್ರಮಿಸುವಂತಹ ಏಕೈಕ ಮಠ ಅಂದ್ರ ಅದು ಸಂಸ್ಥಾನ ಮಣಗೋಳಿಯ ಹಿರೇಮಠ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯೊಳಗಿಟ್ಕೋಬೇಕು, ನಾವೆಲ್ಲ ಪ್ರತಿ ವರ್ಷ ಗಮನಿಸ್ತಾ ಹೋಗಬೇಕು ಅನ್ನುವಂತಹ ಮಾತನ್ನ ಸರ್ವಶರಣ ತಂದೆ ತಾಯಿಗಳಿಗೂ ಕೂಡ ತಿಳಿಪಡಿಸುತ್ತಾ, ಇನ್ನ ವಿಶೇಷವಾಗಿ ಇವತ್ತಿನ ದಿನ ಕುಂಭ ಮಹೋತ್ಸವದೊಳಗ ಪಾಲ್ಗೊಂಡಿರುವಂತಹ ತಾಯಂದಿರಿಗಾಗಿರ್ಬೋದು, ಅಕ್ಕ ತಂಗಿಯರಿಗಾಗಿರ್ಬೋದು, ಆ ನಂತರದೊಳಗ ಈ ಊರಿನ ಗುರು ಹಿರಿಯರಿಗೆ ಎಲೆಮರೆಯ ಕಾಯಿಯಂತೆ ಸದಾವಕಾಲ ಸಂಗಣಬಸವ ಶಿವಾಚಾರ್ಯರ, ಮಹಾಂತ ಶಿವಾಚಾರ್ಯರ ಸೇವೆಯೊಳಗ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಸರ್ವರಿಗೂ ಕೂಡ ದಯಾಗಣನಾಥರಾಗಿರುವಂತಹ, ಕ್ಷೇತ್ರನಾಥರಾಗಿರುವಂತಹ, ಕ್ಷೇತ್ರದ ಒಡೆಯರಾಗಿರುವಂತಹ ಶ್ರೀ ಶತಾಯುಷಿ ಮಹಾತಪಸ್ವಿಗಳಾಗಿರುವಂತಹ ಸಂಗಣಬಸವ ಶಿವಾಚಾರ್ಯರ ಮತ್ತ ಶ್ರೀ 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 ಡಾಕ್ಟರ್ ಜಗದ್ಗುರು ಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳವರ, ಇಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯರ ಆಶೀರ್ವಾದವು ತಮ್ಮೆಲ್ಲರ ಮೇಲೆ ಸದಾವಕಾಲ ಉತ್ತರೋತ್ತರವಾಗಿ ಇರಲಿ ಅನ್ನುವಂತಹ ಮಾತನ್ನ ತಿಳಿಯಪಡಿಸುತ್ತಾ ಈ ನನ್ನ ನಾಲ್ಕು ಪ್ರಾಸ್ತಾವಿಕ ನುಡಿಗಳನ್ನ ಗುರುವಿನ ಪಾದಕ್ಕ ಅರ್ಪಣೆಯನ್ನ ಮಾಡ್ತಾ ಇದ್ದೇನೆ.
ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿರ್ತಕ್ಕಂಥ ಪುರಾಣಿಕರಾದ ಸಂಗಮೇಶ್ ದೇವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿ, ಈಗ ಕುಮಾರಿ ಪ್ರಣೀತಾ ಘೋರ್ಪಡೆ ಈತಳಿಂದ ಭರತನಾಟ್ಯ. ಆ ವಿದ್ಯಾರ್ಥಿನಿ ವೇದಿಕೆ ಮೇಲೆ ಬಂದು ತನ್ನ ಕಲೆಯನ್ನ ತೋರ್ಪಡಿಸ್ಬೇಕಂತ ಆತಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.